ಏನಮ್ಮ ರತ್ನಕಲಾ, ಪೂಜಾ ಮುಗ್ತೇನಮ್ಮ?
ಹ್ಞೂ ಯಜಮಾನ್ರಿ, ಪೂಜೆ ಎಲ್ಲ ಮುಗೀತು.
ಆಯ್ತಮ್ಮ, ಬೇಗ ಹೋಗಿ.
ಅಪ್ಪಾಜಿ. ಯಜಮಾನ್ರಿ, ಆಶೀರ್ವಾದ ಮಾರೋದೇನೆ ಮರೆತು ಬಿಟ್ಟಿದ್ರ. ಆಶೀರ್ವಾದ.
ಆಯ್ತಮ್ಮ, ಆ ದೇವರು ನಿನಗೆ ಕಲ್ಯಾಣ ಮಾಡಲಿ. ನೋಡಮ್ಮ, ನನಗೆ ಬೇಗ ಒಂದು ಕಪ್ ಕಾಫಿ ತೆಗೆದುಕೊಂಡು ಬಾ.
ಅಯ್ಯೋ ತರ್ತೀನಿ ರೀ ಯಜಮಾನ್ರಿ, ಈಗ ಹೋಗಿ ಹಾಕ್ತಾರೆ. ಯಜಮಾನ್ರಿ ತಗೊಳ್ರಿ. ಹಾ ಯಜಮಾನ್ರಿ, ಅಮ್ಮವ್ರು ಇವತ್ತು ಮನೆಗೆ ಬರ್ತೀನಿ ಅಂತ ಫೋನ್ ಮಾಡಿದ್ರು. ನಿಮ್ ಕೈಲಿ ಕೊಡು ಅಂತ ಹೇಳಿದ್ರು. ನಾನು ಇದಕ್ ಹೋಗಿದ್ದಾರೆ, ಅಲ್ಲಿ ಹೋಗಿ ಹೆಂಗ್ ಕೊಡ್ಲಿ ಅಂತ ಕೇಳಿದೆ ಅಪ್ಪಾಜಿ.
ಸಾಕು, ಬಾಯಿ ಮುಚ್ಚು. ಅಣ್ಣ ಎಲ್ಲಿದ್ದಾನೋ ಅಲ್ಲಿ ಹೋಗಿ ಫೋನ್ ಕೊಡ್ತೀಯಾ? ಅತಿಯಾಗಿದೆ ನಿನ್ನ ತೆರಲೇ ಬುದ್ಧಿ. ಯಾರು ಮುಂದೆ ಏನು ಮಾತನಾಡಬೇಕೆಂದು ಪರಿಜ್ಞಾನವಿಲ್ಲವೇ ನಿನಗೆ?
ನೋಡ್ರಿ ಯಜಮಾನ್ರೆ, ಹೆಂಗ್ ಬೈತಾರ್ರಿ ಅಂತ ಅವಿನಾಶಪ್ಪ ಅವರು.
ಅವಿನಾಶ, ನಿಮ್ಮ ಅತ್ತಿಗೆ ಬರೋ ಟೈಮ್ ಆಯ್ತಾ ನೋಡು.
ಅತ್ತಿಗೆ ಬರೋ ಹೊತ್ತಾಯ್ತು, ಬೇಗ ನಿಮ್ಮ ಮನೆಗೆ ಹೋಗಿ ಅಡಿಗೆ ಮುಗಿಸು. ಟಿಫಿನ್ ರೆಡಿ ಅಂದ್ರೆ ನೋಡು, ಮನೆಗೆ ಹೋಗಿ ಪಟ್ನೆ.
ಅಯ್ಯೋ ಯಜಮಾನ್ರ, ಅದ್ರ ಚಿಂತೆ ನಿಮ್ಗೆ ಯಾಕ್ರಿ? ನಾನೆಲ್ಲ ಆಗ್ಲೇ ರೆಡಿ ಮಾಡಿಟ್ಟಿದ್ದೀನಿ ನೋಡ್ರಿ. ಅಯ್ಯೋ, ಅಮ್ಮವ್ರ ಕಾರ್ನ ಬಂತೇನ? ಹೆಂಗ್ ಮಾಡೋದ್ರಿ? ಅಮ್ಮವ್ರ ಕಾರ್ ಬರಕತ್ತೈತಲ್ಲ.